ಹಾ ಹಾ ಒಗಿರಿ ಒಗಿರಿ. ಯವ್ವ ನನ್ ತಲಿಯ, ಅಯ್ಯೋ ತಲಿ ಹೊಡಿತ್ರೆ ಕಲ್ಲು ನನ್ ತಲಿಗ್ ಬಿತ್ತು. ಅಯ್ಯಯ್ಯ ನೆತ್ತಿ ಸುಳಿಗೆ ಬಿತ್ತ ಕಲ್ಲು ಹೋತ್ರೆ ನನ್ ತಲಿ ಹೊಡಿತ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅವ್ವ ಹೊಟ್ಟೆ ತುಂಬ ಊಟ ಆತು. ಇಲ್ಲೇ ಒಂದಿಟ್ಟು ಗಾಳಿಗೆ ಆರಾಮ್ ಕುಂದ್ರುನ್, ಈಗಾರ ಊಟ ಆಗೈತಿ, ಮಸ್ತ್ ಗಾಳಿ ಕುಂದ್ರುನಂತ. ಯಾರಾರ ಬಂದ್ರ ಮಾತಾಡ್ಕೊಂತ ಕುಂದ್ರಾಕ್ ಬರ್ತೈತಿ ಇಲ್ಲಿ. ಏನ್ ಇವತ್ತ ಯಾರು ಬರವಲ್ರಿ ನಮ್ಮ ಮನಿ ಕಡೆ? ಎಲ್ಲಾರು ಬಾಕಲಾಗ ಬಂದ ಕುಂದಿರ್ತಿದ್ರು ಮಾತು ತಗೊಂಡು. ಇವತ್ತೇನ ಯಾರು ಬರವಲ್ರಿ? ಎಲ್ಲಾರ ಹೋಗ್ಯಾರನ? ಈ ಕಲ್ಲವ್ವ ಗಿರ್ಜವ್ವ ಎಲ್ಲಿ ಹೋದ್ರು? ನನಗೆ ಹೇಳಲೆ ಎಲ್ಲಿ ಹೋಗುದಿಲ್ಲ. ಏನಾರ ನಿಬ್ಬನ ಜಾತ್ರಿ ಏನಾರ ಇದ್ರ ನನ್ ಕರ್ಕೊಂಡು ಹೋಗ್ಕಾರ. ಎಲ್ಲಿ ಹೋಗಿರ್ಲಿಕ್ಕಿಲ್ಲ, ಮತ್ತೆ ಎಲ್ಲಿ ಹೋದ್ರ ಇವ್ರು? ಇನ್ನ ಬರವಲ್ರು. ಹೂ, ನಿದ್ದೆ ಬರಾಕತ್ತಲ್ಲ ಸುಮ್ನ ಕುಂತ. ಈಗ ಊಟ ಆಗೈತಲ್ಲ, ಅದಕ್ಕೆ ಒಂದಿಟ ಕಣ್ಣು ಎಳೆಯಾಕತ್ತು. ಇವ್ರು ಯಾರಾರ ಬಂದಿದ್ರ ಮಾತಾಡ್ಕೊಂತ ಕುಂದಿರ್ತಿದ್ನೆ, ಇವ್ರು ಯಾರು ಬರಿಲ್ಲ ಮತ್ತ ಸುಮ್ನ ಕುಂತಿದ್ದಕ್ಕ ನಿದ್ದೆ ಬರಾಕತ್ತಿ ನಡಿ ನನಗ. ಪಾರಕ ಬಂದ್ರಿ ಅಲ್ಲೇ? ನಿಮ್ ದಾರಿನಾಗ ಯಾಕತ್ತಿದ್ ನಾನು, ಅದ್ನ ನಾಕತ್ತಿದ್ ನೋಡು, ಇಷ್ಟೊತ್ತನಾದ್ರೂ ಯಾಕೆ ಬರ್ಲಿಲ್ಲ ಇವ್ರು ಅಂತ ಹೇಳಿ. ಇದೇನ್ ಲೇಕಲ್ಲವ ಕೈಯಾಗ ಕುಡ್ಗೋಲ್ ಹಿಡ್ಕೊಂಡ್ ಬಂದಿ, ಎಲ್ಲಿ ಹೊಂಟಿಯ? ಈದ ಪಾರಕ್ಕ ಮೇವಿ ಹೊಂಟೇವೆ, ಆಕಳಿಗೆ ಮೇವ್ ತರಾಕ್ ಹೊಂಟೇವೇವ. ಇಷ್ಟೊತ್ತನ ಅದಕ್ಕ ಹೊತ್ತಾತ್ ನೋಡು. ಈಕಿ ಗಿರ್ಜೋನ್ ಮನಿಗ್ ಹೋಗ್ ಕುಂತ ಒಂದ್ ಅರ್ಧ ತಾಸಿನ ಮ್ಯಾಲ ಆತ್ ನೋಡ್ ನಾನು. ಬಾರ ಲಗುನ ಹೋಗುನು ಅಂತ ಹೇಳಿ ಈಕಿನ ಲೇಟ್ ಮಾಡ್ಯಾಳು, ಅದಕ್ಕ ಈಗ ಬಂದಿವಿ. ಇವ ಇಲ್ಲಿ ಬಿಡ ಪಾರಕ, ಒಂದಿಟ್ಟು ಹಾರೆ ಇತ್ತವ, ಬಂದಿಂದ ಮಾಡಾಕ ಆಗುದಿಲ್ಲ, ಅದಕ್ಕ ಈಗ ಮುಗಿಸ್ ಬಂದ್ ನಾನು. ಬರ್ತೀಯನ ಪಾರಕ ನಮ್ ಜೊತೆ ನೀನು ಮೇವ್ ತರಾಕ? ಯವ್ವ ಒಲಿಲೆ ನಾನು ಮೊದ್ಲು ಕಾಲು ನೋವು ಅಂತೇಳಿ ಕುಂತ ನಾನು, ಮನ ಕಾಲು ಎಲ್ಲೆಲ್ಲಿ ನಡೆದು ಕೊಡುವಲ್ಲು ಬಿಡ್ಲೆ, ಜಗ್ಗು ನೋವು ಆಗ್ಬಿಟ್ಟವು. ಕುಂತ್ರ ಹೇಳಾಕ್ ಬರುವಲ್ಲು, ಎದ್ರ ಕುಂದ್ರಾಕ್ ಬರುವಲ್ಲು, ಹಂಗು ನೋವು ಆಗ್ಬಿಟ್ಟವ. ಇನ್ ಅದ್ರಾಗ ಮೇವ್ ಹೊತ್ಕೊಂಡ್ ಬರುದಾ ಆಗುದಿಲ್ವಾ ನನಗ. ಗೌಡ್ರು ತಂದಿಟ್ಟಾರ ಮೇವಿನ ಹೊರಿ, ಎರಡ್ ಹೊರಿ ತಂದಿಟ್ಟಾರ, ಅದ್ನ ಹಾಕ್ತೇನಂತ ನಾನು. ನೀವು ಹೋಗ್ರಿ. ಅಯ್ಯ ಪಾರಕ, ಮೊಣಕಾಲ್ ನೋವು ಅಂತಿ ನೋಡಿರ ಬಾಕಲ್ ಬಂದ್ ಕುಂತಿಯಲ್ಲ, ಕುಂದ್ರದಕ್ಕನ್ನ ಬಾಳ್ ನೋವು ಅಕ್ಕವು. ಕುಂತಲ್ಲೇ ಕುಂತ್ರ ಮತ್ತ ನೋವು ಆಗುದ್ ಬಿಟ್ಟಾವನ, ಅವಕ್ಕೊಂದಿಟ್ಟು ಅಡ್ಡಾಡುದು ಓಡ್ಯಾಡುದು ಮಾಡ್ಬೇಕು. ಹ್ಞೂ ಹೌದಾ ಪಾರಕ್ಕ, ಕುಂತಲ್ಲೇ ಕುಂತ್ರ ಮತ್ತಟ್ಟು ನೋವು ಅಕ್ಕಾವವು. ಒಂದಿಟ್ಟು ಅಡ್ಡಾಡುದು ಮಾಡ್ಬೇಕು, ಅವಕ್ಕ ಎಕ್ಸರ್ಸೈಸ್ ಅದು ಮಾಡ್ಬೇಕು. ನೀ ನೋಡಿರ ಮನಿ ಬಿಟ್ಟು ಹೊರಗೆ ಬರಾಕೊಲ್ಲಂತಿ, ಮತ್ತೆ ಹೆಂಗ ಕಡಿಮೆ ಆಗ್ಬೇಕು ಅವು ಕಾಲ್ ನೋವು? ಈ ಮನಿ ಬಿಟ್ಟು ಯಾಕೆ ಬರುದಿಲ್ಲ? ಬರ್ತಾನಲ್ಲೇ ನಿಮ್ ಜೊತೆ ಮಾತದು ಹೇಳಾಕ, ಬಂದ್ ಕುಂದ್ರುದಿಲ್ಲ ನಿಮ್ಮ ಮನಿಗೊಳಗ. ಅಯ್ಯಯ್ಯ ಮಾತೇನು ಬಾಯ್ಲೆ ಹೇಳ್ತಿ, ಕಾಲಿಲೆ ಹೇಳ್ತೇನ? ಬಾಯ್ಲೆ ಮಾತಾಡಿದ್ರ ಕಾಲು ಹೆಂಗ್ ಕಡಿಮೆ ಆಗ್ಬೇಕು? ಕಾಲಿಲೆ ಅಡ್ಡಾಡುದು, ನಡ್ದಾಡುದು, ಜಿಗದಾಡುದು, ಕುಣಿದಾಡುದು ಮಾಡ್ಬೇಕು. ಅಲ್ಲೇ ನೀ ಹೇಳುದು ಹೆಂಗ? ಕುಣಿಯಾಕ ಹೋಗಿ ಬಿದ್ದ ಕಾಲ್ ಮುರ್ಕೊಂದೇನ, ಈಗ ಒಂದಿಟ್ಟು ನೋವು ಅಕ್ಕಾವು, ಆಮೇಲೆ ಮುರ್ಕೊಂಡೆ ಅಂದ್ರ ಕಾಲು ಮತ್ತೆ ನಡ್ದಾಡಕ ಬರ್ದಂಗ ಆಕತಿ. ಯವ್ವ ಏನಾಗುದಿಲ್ವಾ ನನ್ ಕಡೆ, ನನಗಂತೂ ಆಗುದಿಲ್ಲ. ಯಾ ಎಕ್ಸರ್ಸೈಜು ಮಾಡಕ್ಕಾಗುಲ್ಲ, ಪಕ್ಸರ್ಸೈಜು ಮಾಡಕ್ಕಾಗುದಿಲ್ಲ, ದೂರ ನಡಿಯಾಕು ಆಗುದಿಲ್ವಾ. ನಾನಂತೂ ಹಿಂಗ ಇರಾಕಿ ಏನ್ ಒಂದಿಟ್ಟು ನುಯ್ತಾವ ನುಯ್ವಲ್ಲು, ಏನ್ ಮಾಡಕ್ಕಾಕತ್ತಿನ? ಮತ್ತೇನೋ ಅಂತಾರಲ್ಲ, ಒಂದ್ ಮಾಡಕ್ ಹೋಗಿ ಹನ್ನೊಂದ್ ಮಾಡ್ಕೊಂಡಿದ್ರಂತ ಹಂಗಾಕತ್ ಬಾಳೆ. ಕಾಲ್ ಗೀಲ್ ಮುರ್ಕೊಂಡೆ ಏನ್ ಮಾಡ್ದೇವ? ಇಲ್ಲ ಯವ್ವ, ನನ್ನ ಕೈಲಿ ಏನೂ ಆಗುದಿಲ್ಲ. ಅಯ್ಯ ಪಾರಕ, ಏನು ಆಗುದಿಲ್ಲ ಅಂತ ಕುಂತಿ ಅಂದ್ರ ನೋವು ಮತ್ತಟ್ಟು ಜಾಸ್ತಿ ಅಕ್ಕಾವ ನೋಡವು. ಎದ್ದು ನಿಂದ್ರಾಕ ಬರುದಿಲ್ಲ ಮತ್ತ ಹಂಗಾಕತಿ. ಬಾ ಬಾ ನಮ್ ಕುಡ್ಬಾ ಒಂದಿಟ್ಟು ಅಡ್ಡಾಡ್ದಂಗ ಆಕತಿ. ನೀ ಏನು ಮೇವು ಹೊತ್ಕೊಂಡ್ ಬರ್ಬೇಡ, ನಾವಿಬ್ರು ಮೇವು ಮಾಡ್ಕೊಂಡು ಹೊರಿ ಹೊತ್ಕೊಂಡು ಬರ್ತೇವಂತ, ನೀ ಹಂಗ ನಡ್ಕೊಂತ ಬಾ ನಮ್ ಜೊತೆಗೆ. ಹ್ಮ್ ಹೌದಾ ಪಾರಕ, ವಾಕಿಂಗ್ ಆದಂಗ ಆಕತಿ, ಬಾ ಬಾ ನಮ್ ಜೊತೆಗೆ ಬಾ.
ಯವ್ವ ಒಲಿಲೆ ನಾನು, ನೀವು ದೂರ ಹೋದ್ರಂದ್ರ ಮತ್ತೆ ಇಲ್ಲಿಂದ ನಡ್ಕೊಂಡು ಹೋಗಿ ನಡ್ಕೊಂಡು ಬರಕ್ ಆಗ್ಬೇಕಲ್ಲ ನನಗೆ. ನೀವೇನು ಹರಿದಾರದಿರಿ, ಪುಟ್ಟ ಪುಟ್ಟ ಅಂತೇಳಿ ನಡ್ಕೊಂತ ಹೊಕ್ಕಿರಿ, ನನಗ ಆಗ್ಬೇಕಲ್ವಾ. ಒಲ್ ತಗೋರ್ನ, ನೀವು ಹೋಗಿ ತಗೊಂಬರಿ ಮೇವು, ಆಮೇಲೆ ಬರ್ರಿ ಕಡೆ ಮನಿ ಕಡೆ, ಇಲ್ಲೇ ಕೂತ್ಕೊಂಡು ಮಾತು ಹೇಳುನಂತ. ಅಯ್ಯಯ್ಯ ದೂರ ಲೇವ, ನಾವು ದೂರ ಹೊಂಟಿಲ್ಲ, ಇಲ್ಲೇ ಶಾರವನ್ ಹೊಲದಾಗ ಅಲ್ಲೇ ಮೇವು ಭಾಳ ಐತಂತ. ಹ್ಮ್ ಅಲ್ಲಿ ಮಾಡ್ಕೊಂಬರಕ್ ಹೊಂಟೇವಿ. ಎಲ್ಲಿ ದೂರ? ಇಲ್ಲೇ ಒಂದ್ ಎರಡ್ ಮೂರ್ ಹೊಲ ದಾಟಿದ ಮೇಲೆ ಐತಿವ, ಊರ್ ಮುಂದೆ ಐತಿ ಹೊಲ, ಅಲ್ಲಿ ಹೊಂಟೇವ್ ನಾವು. ಹ್ಞೂ ಪಾರಕ್ಕ, ಇಲ್ಲೇ ಸಮೀಪ ಐತದ ಹೊಲ. ಯವ್ವ ಆದ್ರೂ ನನಗೆ ಆಗುದಿಲ್ಲ ಇಲ್ಲೇ ನಡ್ಯಾಕ, ನಾವ್ ಅಲ್ಲಿ ತಗೋರಿ, ನೀವು ಹೋಗಿ ಬರ್ರಿ. ಅಯ್ಯ ಹಿಂಗಂದ್ರೆ ಹೆಂಗ್ ಪಾರಕ್ಕ? ಇಲ್ಲ ನೀ ಬರಬೇಕವ, ಆಗುದಿಲ್ಲ ಅಂತ ಕುಂತ್ರ ಏನು ಆಗುದೇ ಇಲ್ಲ. ನೀನು ಮನಸ್ ಮಾಡ್ಬೇಕು, ನಿನಗ ಎಲ್ಲಾ ಕತಿ ಅಂತ ಹೇಳಿ ಅಂದ್ರೆ ನಿನ್ನ ಕೈಲಿ ಎಲ್ಲಾ ಕತಿ. ನೀನು ಏನ್ ಆಗುದಿಲ್ಲ ಅಂತ ಇಲ್ಲೇ ಕುಂತೆ ಅಂದ್ರೆ ಏನು ಆಗುದಿಲ್ಲ. ಕಲ್ಲವ ನೀ ಹೇಳುದು ಕರೆ ಐತಿ, ಮನಸ್ ಮಾಡಿದ ಎಲ್ಲ ಆಕತ್ತಂತೇಳಿ. ನಾ ಏನ ಮನಸ್ ಮಾಡ್ತೇನೆ, ಆದ್ರ ಕಾಲು ಕೇಳ್ಬೇಕಲ್ಲ, ಕಾಲು ನುಯ್ತವು, ನಾ ಒಲಿಲೇ ಕಲ್ಲವ. ಇಲ್ಲ ಪರಕ, ನೀ ಬರಬೇಕ ಇವತ್ತ, ನಿನ್ನ ಕೈಲೇ ಎಲ್ಲ ಆಕತಿ, ನಿನ್ನ ಕಾಲಿನೂ ಎಲ್ಲ ಆಕತಿ, ನೀ ಬರಬೇಕ. ಏಳ್ ಪರಕ ಏಳು, ಲಘುನ ಹಿಂಗ್ ಹೋದಾರ ಹಿಂಗ್ ಬಂದ್ಬಿಡುನಂತ. ಎಷ್ಟೊತ್ತು ಎರಡ್ ನಿಮಿಷ ನಡೆದ್ಬಿಟ್ಲೆ ಹೊಲ ಬಂದ್ಬಿಡ್ತತಿ. ಅಲ್ಲೊಂದ್ ಐದು ನಿಮಿಷ ಮೇವು ಮಾಡ್ತೇವ ನಾವು, ಮತ್ತೆ ಎರಡ್ ನಿಮಿಷ ಬರಾಕ ಅಷ್ಟೇ. ಒಂದ್ ಹತ್ತು ನಿಮಿಷದಾಗ ಅಂದ್ರ ಹೊಳ್ಳಿ ಮನ್ಯಾಗ ಇರ್ತೇವೆ ನಾವು, ಹೆಚ್ಚಿಗೆ ಟೇಮ್ ತಗೊಳ್ಳೋದೇ ಇಲ್ಲ. ಏಳ್ ಏಳು ಲಗುನ ಹೋಗುನ ಏಳು, ಎದ್ದೇಳು ಲಗುನ. ಲೇ ತಡಿಲೇ ಹೇಳ್ತನಿ, ನೀ ಏನು ಕುಡ್ಕೊಲ ಇಡ್ತೀಯನ ನನ್ ಕುತ್ತಿಗೆಗೆ? ಮತ್ತ ಹೇಳ್ತನ್ ತಡಿ, ನೀ ಏನು ಬಿಡು ಕಾನ್ವಲ್ದು. ಆತ್ ನಡಿ ಬರ್ತಾನ ನಡಿ, ಮೊದ್ಲು ತಕ್ಕೋ ಅದನ್ನ, ಕುಡ್ಗೋಲ್ ತಕ್ಕೋ ಅದನ್ನ ಮೊದ್ಲು. <laughs> ಅಷ್ಟೇ ಯಾಕೆ ಹೆದರ್ತೀಯ ಪರಕ? ಹ್ಞೂ ಆತ್ ಬಾ, ಏಳ್ ಮ್ಯಾಲ ಏಳ್ ಲಗುನ. ಕುತ್ತಿಗೆ ಕುಡುಗೋಲಿಟ್ಟು ಅಷ್ಟೇ ಯಾಕೆ ಹೆದರ್ತಿ ಅಂದ್ರ? ಆತ ನಡಿ, ನೀನಂತ್ರು ಬಿಡು ಅಂತ ಕಾಣುದಿಲ್ಲ ಇವತ್ತ. ನಡಿ ಬರ್ತಾನೆ, ಬರ್ಲಿಲ್ಲ ಅಂದ್ರೆ ನೀ ಎಲ್ಲಿ ಬಿಡ್ತಿ ಇವತ್ತ, ಕರ್ಕೊಂಡ ಹೊಕ್ಕಿ ನನ್ನ. ನಡಿ ನಡಿ ಲಗುನ ಹೋಗುನ. ಆದ್ರ ನೀವಿಬ್ರು ಮತ್ತೆ ಲಗು ಲಗು ಮೇವು ಮಾಡ್ಕೊಂಡು ಲಗು ಲಗು ಹೊತ್ಕೊಂಡ್ ಬಂದ್ ಬಿಡ್ಬೇಕು, ಹೆಚ್ಚಿಗೆ ಹೊತ್ತು ಮಾಡೋಂಗಿಲ್ಲ ನೋಡು. ಇಲ್ಲಿ ಬಾರ ಪಾರಕ್ಕ, ಕಲ್ಲ ಹೇಳ್ದಂಗ ಹತ್ತ ಮಿನಿಟ್ ನೋಡು. ಹ್ಮ್, ಹತ್ತು ಮಿನಿಟ್ನಾಗ ಅಂದ್ರ ಹೊಳ್ಳೆ ಮನ್ಯಾಗ ಇರ್ತೇವೆ ನಾವು, ಹೆಚ್ಚಿಗೆ ಟೇಮ್ ತಗೊಳ್ಳೋದೇ ಇಲ್ಲ. ಎಷ್ಟು ದೂರ ಐತದ? ಇಲ್ಲೇ ಐತಿ, ಸಮೀಪ ಐತಿ, ಊರ್ ಮುಂದೆ ಹೊಲ. ಹಿಂಗ್ ಮೇವ್ ಮಾಡ್ಕೊಂಡಾರ ಹಿಂಗ್ ಹೊತ್ಕೊಂಡಾರ ಬಂದ್ ಬಿಡುನಂತ. ನಿನಗೊಂದಿಟ್ಟು ವಾಕಿಂಗ್ ಆಕತಿ. ಏಳ್ ಏಳ್ ನಡಿ ಹೋಗುನ್. ಹ್ಮ್ ಆತ್ ಬರ್ರಿ. ಪಾರಕ್ಕ ಮತ್ತೆ ಊಟ ಮಾಡಿಲ್ಲೋ? ಅಲ್ಲಿ ಹೊಲಕ್ಕೆ ಹೋಗಿ ಮುಟ್ಟಿದ ಊಟ್ಲೆ ಮತ್ತೆ ನಂದು ಹೊಟ್ಟೆ ಸತಿ ಅಂತ ನಿಂದ್ರ ಬೇಡವಾ? ಅಯ್ಯಯ್ಯ ಬಿಡಾಡಿ, ಹೆಂಗ್ ಮಾತಾಡ್ತೀಯಲ್ಲ. ಅಲ್ಲೇ ನನಗೇನು ಹೊಲಕ್ಕೆ ಹೋಗೇನ್ ರೂಢಿನೇ ಇಲ್ಲನ? ನಾನು ಹೊಕ್ಕಿದ್ನಿ, ಈಗ ಕಾಲು ಆಗಿದ್ದಕ್ಕೆ ಮನ್ಯಾಗ ಅದನ್ನ ಅಷ್ಟ. ಹ್ಮ್ ಎಷ್ಟು ಚಂದ ಮಾತಾಡ್ತಾಳ ನೋಡು. <laughs> ಹಂಗ ಅನ್ನಿ ಬಾರ ಪಾರಕ್ಕ. ಇನ್ನ ಎಷ್ಟು ದೂರ ಐತ್ರಲೇ? ಅಯ್ಯಯ್ಯ ಪಾರಕ್ಕ, ಏನ್ ಊರಿಗೆ ಹೊಸದಾಗಿ ಬಂದಿ ನಾನು ಕೇಳಾಕತ್ತಿಯಲ್ಲ, ನೀ ನೋಡಿಲ್ಲನ ಶಾರೋನ್ ಹೊಲ? ನೋಡೇನ್ ಬಿಡ್ಲೆ, ಆದ್ರೂ ಕೇಳಾಕತ್ತನಿ. ನಡದ್ ನಡದ್ ಸಾಕಾತ್ವಾ ನನಗ. ನಾವ್ ಅಲ್ಲಿ ಅಂದ್ರು ಕೇಳಿಲ್ಲ, ಕರ್ಕೊಂಡ್ ಬಂದ್ರಿ ಹೋಗ ಯವ್ವ. ಅಯ್ಯಯ್ಯ ಇಷ್ಟ ನಡ್ದಿದ್ದಕ್ಕೆ ಹಿಂಗ ಅನ್ನಕತ್ತಿಲ್ಲ ಇವ. ಇಲ್ಲೇ ಐತಿ ಬಾ, ಅದ ಒಂದ್ ಎರಡ್ ಮೂರ್ ಹೊಲ ದಾಟಿದ್ ಗುಟ್ಲೆ ಅದ ಹೊಲ. ಬಾ ಬಾ ಪಾರಕ್ಕ, ಇವತ್ ನೋಡಂತೆ ನೀನು ಇಷ್ಟ ನಡ್ದಿದ್ದಕ್ಕ ನಿನ್ನ ಕಾಲು ಎಷ್ಟು ಹಗುರಕ್ಕ ಅಂದಿ. ಹ್ಮ್ ನೋವು ಕಡಿಮೆ ಅಕ್ಕವು, ದಿನಾ ಹಿಂಗ ವಾಕಿಂಗ್ ಮಾಡ್ ಪಾರಕ್ಕ, ಕಾಲ್ ನೋವು ಇರುದಿಲ್ಲ ನೋಡು. ಬೇಕಂದ್ರ ಹೇಳ್ ಪಾರಕ್ಕ, ದಿನಾ ನಾವು ಇದ ಹೊತ್ತಿಗೆ ಹೊಕ್ಕೆ ಮೇವ್ ತರಾಕ, ನಾನು ಗಿರ್ಜವ, ನಿನಗೆ ಗೊತ್ತೈತಲ್ಲ ನಾವು ಮೇವ್ ತರಾಕ ಇದ ಹೊತ್ತಿಗೆ ಹೊಕ್ಕೆ ಅಂತ ಹೇಳಿ. ನೀ ಬರ್ತಾನಂದ್ರ ಹೇಳು, ದಿನಾ ನೀನ ಕರ್ಕೊಂಡ್ ಬರ್ತೇವಿ, ನೀನು ವಾಕಿಂಗ್ ಮಾಡ, ನಾವು ಮೇವ್ ಮಾಡ್ತೇವಿ, ಹೌದಿಲ್ಲ? ಆ ನೋಡ್ತಾನ ನಾನು ಇವತ್ತಿಂದ ಇದು ಅನುಭವ ಹೆಂಗಕತ್ತಲ್ಲ ಅದನ್ನ ನೋಡ್ತಾನೆ, ನೋಡಿ ಹೇಳ್ತಾನಂತ. ಇನ್ನ ಏನೇನು ವಾಕಿಂಗ್ ಮಾಡಿಸ್ತಿರೋ ಮತ್ತೇನಾರ ಮಾಡಿಸ್ತಿರೋ ಯಾರಿಗ್ ಗೊತ್ತು.
ಇತ್ತಾಗ ಹೊಂಟ್ರಲ್ಲ ಮೂರು ಮಂದಿ ಗೆಳತಾರ ಕೂಡೆ ಮೇವಿಗೆ ಹೊಂಟೇವೆ ಜಯಕ್ಕ. ನಾನು ಗಿರ್ಜವ ಇಬ್ರು ಮೇವು ಮಾಡಕಂತ ಹೊಂಟೇವಿ. ಪಾರಕ್ಕ ನಮ್ ಕೂಡ ವಾಕಿಂಗ್ ಅಂತ ಬರಾಕತ್ತಾಳ. ಹ್ಞೂ ಕರ್ಕೊಂಡ್ ಹೊಂಟಾರ ಜಯಕ್ಕ ವಾಕಿಂಗ್ ಅಂತ. ವಾಕಿಂಗ್ ಮಾಡಿಸ್ತಾರೋ ಮತ್ತೇನಾರ ಮಾಡಿಸ್ತಾರೋ ಯಾರಿಗ್ ಗೊತ್ತು. ಹೊಂಟ ನಾನು ಅವ್ರ ಕೂಡ. ನೀ ಏನ ಜಯಕ್ಕ ಇತ್ತಾಗ ಹೋಗಿದ್ದಲ್ಲ ಅಂದಂಗ ಮೈಕೈ ನೋವು ಏನ್ ಕಡಿಮೆ ಆಗೇತನ? ಇನ್ನು ಹಂಗೈತೆ? ಯವ್ವ ಎಲ್ ಕಡಿಮೆ ಆಗನ್ ಬಿಡೇವ, ಐತಿನ್ನು ನಡ್ಯಾಕ ಆಗ್ವಲ್ದ, ಅದ್ರಾಗು ಎದ್ದ ನಡ್ಯಾಕತ್ತ ನಾನು. ಮೈಕೈ ನೋವು ಯಾಕೆ ಜಯಕ್ಕ, ಏನಾತ? ಆರಾಮಿಲ್ಲನ? ಜ್ವರ ಅದು ಬಂದಾವನ? ಏನಾಗೈತಿ? ಅಯ್ಯೋ ಪಾರಕ್ಕ, ಜ್ವರ ಅಲ್ಲ, ಅದನ್ನ ಏನ್ ಕೇಳ್ತೀನಿ ಕತಿ. ಯಾಕ್ಲೆ ಏನಾತ? ಅಲ್ಲ ಪಾಪಕಿಗೆ ಮೈಕೈ ನೋವು ನಾಗತ್ತಾಳ, ನೀ ನೋಡಿರ ನಗಾಕತ್ತಿ, ಏನಾತ? ನಗಾಕತ್ತೀಯ? ನಿನ್ನೆ ಈಕಿ ಜಲ್ಜವ ಮಾಡಿದ್ದ ಕತಿಗೆ ನಗುದಲ್ಲ, ಏನ್ ಕೇಳ್ತೀಯ ಪಾರಕ್ಕ? ಯಾಕ್ಲೆ ಏನಾತ ಹೇಳ್ ನನಗೂ. ಏನಿಲ್ಲ ಪಾರಕ್ಕ, ನಿನ್ನೆ ನಾವಿಬ್ರು ಒಗ್ಯಾಕ ಹೋಗಿದ್ದಿಲ್ಲನ, ನೀನ್ ಕರ್ದೀವಲ್ಲ ಬರ್ತೀಯನ ಅಂತೇಳಿ, ನೀನು ಒಲ್ಲಿವ ನನ್ ಸೊಸಿ ಇಲ್ಲೇ ಒಗದ್ ಹಾಕ್ಯಾಳ ಹಿತ್ತಲ್ದಾಗ, ನಾವ್ ಅಲ್ಲಿ ತಗೋ ಅಂದೆಲ್ಲ, ಅವಾಗ ಒಗ್ಯಾಕ ಹೋಗಿದ್ದೀವ ನಾವು ಕೆರಿಗೆ. ಹ್ಮ್ ಅದಕ್ಕೇನಾತ? ಅದಕ್ಕ ಅಲ್ಲೇ ಒಗ್ಯಾಕ ಹೋಗೇವಿ. ಜಲ್ಜವನು ಬಂದಾಳ, ಈಕಿನೂ ಬಂದಾಳ. ಹಾ ಅದು ಮೊನ್ನೆ ಬದ್ನಿಕಾಯಿ ಸಂಬಂಧ ಇಬ್ರು ಹೊಡೆದಾಡ್ಕೊಂಡಿದ್ರಲ್ಲ, ಹೇಳಿನಲ್ಲ ಪಾರಕ್ಕ ನಿನಗ. ಹ್ಮ್ ಆದ ಹೊಡೆದಾಟ ನಿನ್ನೆ ಮುಂದುವರಿತದ. ಇಬ್ರು ಕೂಡಿ ಹಂಗ ಹೊಡೆದಾಡ್ಕೊಂತ ಹೊಡೆದಾಡ್ಕೊಂತ ಈಕಿ ಬುಟ್ಟಿ ಯಾಕೆ ನೀರಾಗ ಚೆಲ್ಲಿಲ್ಲ, ಆಕಿ ಬುಟ್ಟಿ ಈಗ ನೀರಾಗ ಚೆಲ್ಲಿಲ್ಲ, ಇಬ್ರು ಕೂಡಿ ನನ್ನ ಬುಟ್ಟಿ ಯಾಕೆ ಚೆಲ್ಲಿದಿ, ನನ್ನ ಬುಟ್ಟಿ ಯಾಕೆ ಚೆಲ್ಲಿದಿ ಅಂತೇಳಿ ಹೊಡೆದಾಡ್ಕೊಂತ ಇಬ್ರು ತಾವ ಹೋಗಿ ನೀರಾಗ ಬಿದ್ರ ನಡಿ. ನಾನು ಗಿರ್ಜವ ಮತ್ತ ಎಳ್ಕೊಂಡು ಕೈ ಹಿಡಿದ, ಅಯ್ಯೋ ಕಾಪಾಡ್ರೆ ಕಲ್ಲವ ಗಿರ್ಜವ, ಹೊಕ್ಕೆವ ನೀರಾಗ ಮುಳಿಗ ಅಂತೇಳಿ ಹಂಗ ಒಂದ ಸಮನಿ ಚೀರಾಕತಾರ ನಡಿ. ನೋಡ್ಬೇಕಿತ್ತು ನೀನು, ನಮಗ ಇವ್ರು ಬಿದ್ದಿದ್ದು ಶಾಕ್ನು ಆಗೈತಿಲ್ಲ ಅನ್ನುಗಿಲ್ಲ, ಆದ್ರೆ ನಗಿನೂ ಬರಾಕತ್ತಿತ್ವ. ಆಮೇಲೆ ನೆನಸ್ಕೊಂಡ ಜಗ್ಗನಕ್ಕ ನಾನು. ಹೆಂಗಂತೀಯಲ್ಲ ಕಲ್ಲವ, ಅಲ್ಲ ನಾವ್ ನೀರಾಗ ಬಿದ್ದಿದ್ದು ನಗಿ ಬರಾಕತ್ತಿತ್ತನ ನಿನಗ? ಯವ್ವ ಎಲ್ಲ ಆಗಿದ್ದು ಆ ಜಲಜಿಯಿಂದನು ನೋಡು, ಆಕೆ ಬಿಡಾಡಿ ಎಲ್ಲ ಜಗಳ ತೆಗೆದು ಅಷ್ಟೆಲ್ಲ ಮಾಡ್ದಕಿ. ಬಾ ಜಗಳ ಗಂಟೆ ಐತವ ಅದ ಜಲಜಿ, ಬಾ ಜಗಳ ಗಂಟೆ ಐತದ. ನಿನ್ನೆ ಸುಖ ಸುಮ್ನ ನನ್ ಬುಟ್ಟಿ ನೀರಾಗ ಚೆಲ್ಲಿ ಅಷ್ಟೆಲ್ಲ ಗದ್ಲ ಹಿಡ್ಸೋಳ್ ನೋಡ ಪಾರಕ್ಕ. ಯವ್ವ ನನ್ನ ನಡಾನ ಇನ್ನೂ ಸಾಕತೈತೆ ಪಾರಕ್ಕ, ಬಿದ್ದಿದ್ದಕ್ಕ ನಡಾನು ಆಗ್ಬಿಡ್ತವ. ಹ್ಮ್ ಎಲ್ಲ ಆಗಿದ್ದು ಆ ಜಲಜಿಯಿಂದ ನೋಡು, ಬಿಡಾಡಿಂದನ. ಅಕ್ಕಿ ಕೂಡ ಒಟ್ಟ ಮಾತಾಡುದಿಲ್ವಾ ನಾನು, ಅದ್ರ ಸುದ್ದಿ ಅಂದ್ರ ಅತ್ತಾಗ ಹಾಯ್ದುಲ್ ನೋಡ್ ನಾನು. ಈ ಪಾರಕ್ಕ ಜಲ್ಜ ಒಂದ್ಗುಟ್ಲೆ ಒಂದ್ ಇದು ನೆನಪಾತ್ ನೋಡು. ಏನ್ ಲೇಕಲವ? ಏನಿಲ್ಲ ಪಾರಕ್ಕ, ನಿರ್ಮಲಾ ನಮ್ಮ ಓಣ್ಯಾಗಿನಕಿ ನಿರ್ಮಲಾ ಅದಾಳಲ್ಲ, ಆಕಿ ಜಲ್ಜವನ್ ಕರೆದು ಮಾವಿನಕಾಯಿ ಕೊಟ್ಟಾಳ್ ನೋಡು. ಏನಂದಿದ್ಲಕಿ? ಇಲ್ವಾ ನಾಕಿ ಕೂಡ ಮಾತಾಡೋದಿಲ್ವಾ, ಬಸ್ನ್ಯಾಗ ಜಗಳ ಮಾಡ್ದಾಗಿಂದ ಮಾತಾಡುದಿಲ್ವಾ ನಾಕಿ ಕೂಡ ಅಂದಿದ್ಲಿಲ್ಲ ಜಲ್ಜವನ್ ಕೂಡ. ಹಾ ನಿನ್ನೆ ನಾವ ನೋಡಿ ನೋಡ್ ಕಣ್ಣಾರ, ನಾನು ಗಿರ್ಜವ ಇಬ್ರು ಇದಕ್ಕೆ ಒಗ್ಯಾಕ ಹೊಂಟಿದ್ವಲ್ಲ, ಅವಾಗ ಹೊತ್ಕೊಂಡ್ ಬಂದ್ಲು ಜಲ್ಜವ ಮಾವಿನಕಾಯಿನ ಬುಟ್ಟಿಯಾಗ. ಅಯ್ಯೋ ಹೌದು ಹೌದು, ಅವ್ರಿಬ್ರು ಜಗಳ ಮಾಡಿದ್ರಲ್ಲ ಬಸ್ನಾಗ ಒಂದ್ಸತಿ, ಅವಾಗಿಂದ ಮಾತ್ ಬಿಟ್ಟೆ ಬಂದಿದ್ಲಕಿ ನಿರ್ಮಲವನು ನನ್ ಮುಂದೆ. ಈಗೊಮ್ಮೆ ನೀರ್ ಹಿಡಿಯಾಕ ಹೋದಾಗ ಬೇದಾಡಕತ್ತಿದ್ಲ ಆಕಿ, ಅವಾಗ ಅಂದಿದ್ದ ಇಲ್ವಾ ನಾ ಅದ್ರ ಕೂಡ ಮಾತಾಡುದಿಲ್ಲ ಅಂತೇಳಿ. ಅದ ಹೆಂಗ ಮಾವಿನಕಾಯಿ ಕೊಟ್ಲ ಕರೆದ? ಹ್ಞೂ ಎಲ್ಲಾರ ಮುಂದೆ ಹಂಗ ಹೇಳಕ್ ನಿರ್ಮಲಾ ಮಾತಾಡುದಿಲ್ಲಂತ. ಆದ್ರೂ ನಿನ್ನೆ ಕೊಟ್ಟಾಳ ನೋಡು, ಆಕೆ ಜಲ್ಜವ ಹೇಳಿ ನಮಗ, ಆಕೆ ಹಾಗೆ ಕರೆದ ಕೊಟ್ಲ ಮಾವಿನಕಾಯಿ ಅಂತೇಳಿ. ಹಣ್ಣು ಮಾಡು ಮಾವಿನಕಾಯಿನು ಎಂತ ಚಲೋ ಇದ್ದು ದೊಡ್ಡ ದೊಡ್ಡ. ಇವ ಹೋಗ್ಲಿ ಬಿಟ್ರಲೆ, ಕೊಟ್ರ ಕೊಡವಾಳ, ಏನ್ ಈಗ ಮಾತಾಡ್ತಿರ್ಬೋದಾಳ. ಅವಾಗ ಅಂದಿದ್ದಾಳ ಮಾತಾಡುದಿಲ್ಲ ಅಂತೇಳಿ, ಮತ್ತೆ ಮಾತಾಡಕತ್ತಿದ್ದಾಳೆ. ಹಂಗ ಅಲ್ಲ, ನಾವು ಓಣ್ಯಾನ್ ಹೆಣ್ಮಕ್ಳು ನಾವು ಜಗಳ ಮಾಡಿದಾಗ ಮಾತ್ ಬಿಡ್ತೇವೆ, ಮತ್ತೆ ಅದ ಮತ್ತೇನಾರ ಇದ್ದಾಗ ಕೂಡ್ತೇವಿ, ಮಾತಾಡ್ತಿರ್ಬೇಕಳ, ಅದಕ್ಕ ಕೊಟ್ಟಿದ್ದಾಳ. ಆತ್ ಬರ್ರಿ, ಏನಾರ ಆಗವಲ್ದು ನಿನ್ನಿದು, ಈಗ ಹೋಗುನ್ ಬರ್ ಲಗು ಲಗು. ಬೇಕಲ್ಲವ ನೀವು ಮೇವ್ ತರ್ತೀರವಲ್ರೇ, ಹೊತ್ತಕತ್ಲೆ ಹತ್ತ ಮಿನಿಟ್ ಅಂದಾರು, ಇಲ್ಲೇ ಮಾತಾಡ್ಕೊಂತ ನಿಂತ್ರಲ್ಲ. ನಡಿ ನಡಿ ಮೇವ್ ತರಕ್ ಹೋಗು ನಡಿ. ಅಯ್ಯ ತರುಣ್ ತಡಿಯ ಪಾರಕ, ದಿನಾ ತರೋದಿದ್ದಿದ್ದ ಮೇವು. ಈಗ ನಾ ಏನ್ ಹೇಳಾಕತ್ತೇನಂದ್ರ, ಏನ್ ಹೇಳಾಕತ್ತಿ?
ನಾವು ಮಾವಿನಕಾಯಿ ತರಾಕ್ ಹೋಗುಣ್ರಿ. ಎಲ್ಲಿಗೆ ಹೋಗಿ ಮಾವಿನಕಾಯಿ ತರಾಕ? ಎಲ್ಲಿಗಂದ್ರೆ ನಿರ್ಮಲ ಒಂದ್ ತೋಟಕ್ಕ. ಹಾ, ಇಲ್ಲೇ ಐತದ ಸಮೀಪ. ಈಗ ಯಾರ ಹೊಲ ದಾಟಿದ್ ಬಿಟ್ಟೆ ಇಲ್ಲೇ ಐತದ ತೋಟ. ನಾವು ಹೋಗಿ ಒಂದೆರಡು ಹರ್ಕೊಂಡ್ ಬರೋಣ ಬರ್ರಿ. ಆಕಿ ನಿರ್ಮಲವ್ವ ತೋಟದ ಕಡೆ ಅಂತೂ ಬರುದಿಲ್ಲ, ಮನಿ ಬಿಟ್ಟು ಎಲ್ಲಿ ಬರ್ತಾಳ ಆಕಿ? ಇನ್ನು ಆಕಿ ಗಂಡ ನೌಕರಿಗೆ ಹೋಗಿರ್ತಾನ. ಹ್ಮ್, ತೋಟದಾಗ ಯಾರು ಇರುದಿಲ್ಲ. ನಾವ ಹೋಗಿ ಬಾಳ ಬೇಡ, ಒಂದ್ ಹತ್ತತ್ ಕಾಯಿ ಹರ್ಕೊಂಡ್ ಬರೋಣಂತ ಬರ್ರಿ. ಮಾವಿನಕಾಯಿ ಅಂದ್ಗುಟ್ಲೆ ಬಾಯಾಗ ನೀರ್ ಬರಕತ್ತಾವ ಪಾರಕ್ಕ. ಉಪ್ಪಿನಕಾಯಿ ತಿಂದೇ ಇಲ್ಲ ಈ ವರ್ಷದ್ವು. ಇನ್ನ ಮಾರಾಕಾಯಿ ತಗೊಂಡು ಹಾಕ್ಬೇಕು ಉಪ್ಪಿನಕಾಯಿ. ಅದಕ್ಕ ಈಗ ಒಂದ್ ಹತ್ತತ್ ಕಾಯಿ ತಂದು ಅವನ್ನ ಹಾಕೊಂಡ್ ಇಟ್ಕೊಂಡ್ರೆ ಆಮೇಲೆ ಮಾರಾಕ್ ತಗೊಂಡ್ ಹಾಕಾಕ್ ಬರ್ತೈತಿ. ಬಾಯಾಗ ನೀರ್ ಬರಕತ್ತಾವ, ಬಾರ ಪಾರಕ್ಕ ಹೋಗುನಂತ. ಯವ್ವ ನಾವಲ್ಲೇವ ಮಾವಿನಕಾಯಿ ಕದ್ಯಾಕ ಹೋಗಾಕಿ ಒಲ್ಲೇವ ನಾನು. ಅಲ್ಲೇ ನೀ ಏನಂತ ಹೇಳಿ ಕರ್ಕೊಂಬಂದಿ? ಮೇವಿಗೆ ಹೋಗುನಂತ ಹೇಳಿ ಕರ್ಕೊಂಬಂದಿ. ಈಗ ನೋಡಿದ್ರ ಮಾವಿನ ತೋಟಕ್ಕೆ ಹೋಗುನಂತಿಯಲ್ಲ, ಒಲ್ಲಿವ ನಾನು. ಅಯ್ಯ ಏನಾಕೈತ್ ಬಾರ ಪಾರಕ್ಕ, ಹಿಂಗ್ ಹೋದಾರ ಹಿಂಗ್ ಬರುನಂತ. ಏನ್ ಒಂದ್ ಹತ್ತತ್ ಕಾಯಿ ಹರ್ಕೊಂಡ್ ಬರುನಂತ ಬಾರ. ಅಯ್ಯಯ್ಯ ಜಯಕ್ಕ, ಈಗರ ಸೊಂಟ ನೋವು ಆಗೈತೆ ಅಂತ ಹೇಳಿ ಸೊಂಟದ ಮೇಲೆ ಕೈ ಹಿಡ್ಕೊಂಡು ಬಗ್ಗಿ ನಿಂತಿದ್ದಲ್ಲ, ಮಾವಿನಕಾಯಿ ಅಂದ್ಬಿಟ್ಲೆ ಏನ್ ನೆಟಗ ನಿಂತಲ್ಲ, ಹೋತನ ನಿನ್ನ ಸೊಂಟ ನೋವು? ಇಲ್ಲ ಐತಿ ಸೊಂಟ ನೋವು, ಇನ್ನ ಮಾವಿನಕಾಯಿ ಅಂದಲ್ಲ ಅದಕ್ಕ ಹೋಗು ನನ್ನೆ. ಏನಾಗೋದಿಲ್ಲ ಬಾರ ಪಾರಕ್ಕ, ಹೋಗಿ ಹರ್ಕೊಂಡ್ ಬರುನಂತ ಒಂದ್ ಹತ್ತತ್ತ ಕಾಯಿ. ಹೌದಾ ಪಾರಕ್ಕ, ಮಾವಿನಕಾಯಿ ತಿನ್ನುವಂಗಾಗೈತಿ. ಇಲ್ಲೇ ಐತದ ಮುಂದೆ ಐತು ಆಟ, ಒಂದ್ ಹೊಲ ದಾಟಿದ್ ಗುಟ್ಲೆ ಐತಿ, ಒಂದ್ ಹತ್ತತ್ ಕಾಯಿ ಹರ್ಕೊಂಡ್ ಬರುನಂತ ಬಾರ ಪಾರಕ್ಕ. ಇಲ್ಲಿರ್ಲೆ ನನಗಂತೂ ಆಗುದಿಲ್ವಾ, ಬೇಕಂದ್ರ ನೀವು ಹೋಗ್ರಿ, ನಾ ಇತ್ತ ಹೊಳ್ಳೆ ಮನಿಗೆ ಹೋಗ್ಕನಂತ. ಅಯ್ಯಯ್ಯ ಹಂಗ್ಯಾಕ್ ಮಾಡ್ತೀಯ ಪಾರಕ್ಕ, ಇಷ್ಟನ ನೀ ಬೆಲೆ ಕೊಡುದು ಫ್ರೆಂಡ್ಶಿಪ್ಪಿಗೆ? ಏನಿವ ಪಾರಕ್ಕ ಹಂಗ್ಯಾಕ್ ಮಾಡ್ತಿ? ಅಲ್ಲ ಇಲ್ಲಿ ಮಠ ಬಂದಿ ಹೊಳ್ಳೋಕಿಯನ, ಯಾರೇ ಹೆಜ್ಜೆ ಇಟ್ರ ಬರ್ತದ ತೋಟ. ಬೇಕಂದ್ರ ನೀನು ಹರ್ಕೋಬೇಡ ಮಾವಿನಕಾಯಿ, ನೀನು ಇತ್ತಾಗ ಸೈಡಿಗೆ ನಿಂದಿರು, ನಾವ್ ಹರ್ಕೊಂಡ್ ಬರ್ತೇವಿ, ನಮ್ ಜೊತೆಗ್ ಬಾ ನೀನ. ಹ್ಮ್ ಹೌದಾ ಪಾರಕ್ಕ, ನಡಿ ನಡಿ ಲಗುನ ಹೋಗುನ, ಇಲ್ಲೇ ಮಾತ್ ಹಚ್ಕೊಂಡ್ ನಿಂತ್ರ ಹೊತ್ತಾಗ್ಬಿಡ್ತೈತಿ. ಇಷ್ಟೊತ್ತಿಗ ಅಂದ್ರ ಹರ್ಕೊಂಡ ಬರ್ತಿದ್ದೀವಿ. ನಡಿ ನಡಿ ಹೋಗು ನಡಿ. ಹಾ ಬಾರ ಪಾರಕ್ಕ ಬಾಬಾ. ಲೇ ಏನೇನ್ ಕಿತಾಪತಿ ಮಾಡ್ತಿರ್ಲಿ ನೀವು, ಒಲ್ಲೆ ಅಂದ್ರು ನನ್ ಬಿಡುವಲ್ರಿ ನೋಡಂಗ ಎಳ್ಕೊಂಡ್ ಹೊಂಟಿರಿ. ಒಲಿವ ನಾನು ಬಾಕಲಾಗ ಆರಾಮ್ ಕುಂದಿರ್ತಾನಂದ್ರ ವಾಕಿಂಗ್ ಅಂತೇಳಿ ಕರ್ಕೊಂಡ್ ಬಂದ್ರಿ. ಈಗ ನೋಡಿದ್ರ ವಾಕಿಂಗ್ ಮಾಡೋದ್ ಬಿಟ್ಟ ಈ ಮಾವಿನಕಾಯಿ ಕದಿಯಾಕ ಹೊಂಟಿರಿ. ಏನೇನ್ ಮಾಡ್ತೀರ ಏನ ನನ್ನ ಕತಿ ಇವತ್ ಏನ್ ಕಾದತನ ನನಗ. ಅಯ್ಯ ಏನಾಗುದಿಲ್ಲ ಬಾರ ಪಾರಕ್ಕ, ಹಂಗ್ಯಾಕ್ ಮಾಡ್ತಿ? ನೋಡಕಿಂದ ಇಟ್ಟೋತನ ಸೊಂಟನು ಯಾಕತ್ತ ಅಂತ ಹೇಳಿ ಸೊಂಟದ ಮೇಲೆ ಕೈ ಇಟ್ಕೊಂಡ್ ನಿಂತಿದ್ಲು. ಮಾವಿನಕಾಯಿ ಕದಿದ ಅಂದ್ಬಿಟ್ಲೆ ಹೆಂಗ್ ಓಡ್ ಹೊಂಟ್ಲು, ಮತ್ತೇನಾಗುದಿಲ್ಲ ಬಾರ ಪಾರಕ್ಕ ಅಂತ. ಅಯ್ಯೋ ನವಲೆ ಎಂತ ಚಂದ ಆಗ್ಯಾವಲ್ಲ ಮಾವಿನ ಗಿಡ ಕಾಯಿ, ಭಾರಿ ಆಗ್ಯಾವ ನೋಡು, ದೊಡ್ಡ ದೊಡ್ಡ ಕಾಯಿ ಮಸ್ತ್ ಆಗ್ಯಾವ ನೋಡು ಗಿಡ ತುಂಬ. ಹೂನ ಜಯಕ್ಕ ಎಂತ ಚಂದ ಆಗ್ಯಾವ ನೋಡು. ಹ್ಮ್ ನಿರ್ಮಲಾ ನೋಡ ಒಂದ್ ಕಾಯಿ ಕೊಟ್ಟಿಲ್ಲ ಯಾರಿಗೂ. ಲೇ ಬಾಳ್ ಮ್ಯಾಲದಾವ್ ಕಾಯಿ, ನಿಮಗ ನಿಲ್ಕುದಿಲ್ಲ, ನಡ್ರಿ ಮನಿಗೆ ಹೋಗು ನಡ್ರಿ ಸುಮ್ನ. ಹೌದು ವಾಯವ್ವ ಬಾಳ್ ಮ್ಯಾಲದಾವ್ ಕಾಯಿ, ಹೆಂಗ ಹರ್ಕೊಳ್ಳೋದೇವ, ನಿಲ್ಕುದಿಲ್ಲ ವಾಯವು. ಹಾ ಅದಕ್ಕೆ ಹೇಳಾಕತ್ತಿದ್ದು, ನಡ್ರಿ ಮನಿಗೆ ಹೋಗು ನಡ್ರಿ. ಕಲ್ಲವಾಗಿದ್ದಾವ ನೀವಿಬ್ರು ಮೇವು ತಗೋರಿ, ಮೇವು ಮಾಡ್ ನಡ್ರಿ, ಮೇವು ಹೊತ್ಕೋರಿ. ಏ ಜಯಕ್ಕ ನಿಂದ ಏನೈತ್ ನೋಡು ಹಾರೆ, ಏನ್ ಮನಿಗೆ ಹೊಂಟಿದ್ದೆ ನೀನು? ನಡಿ ಮನಿಗೆ ಹೋಗ್ ನಡಿ, ಹೋಗು ನಡ್ರಟ್ರು. ಅಯ್ಯಯ್ಯ ಪಾರಕ್ಕ, ಇಲ್ಲಿ ಮಠ ಬಂದು ಏನು ನೋಡ್ ಹೋಗಾಕ್ ಬಂದಿವ ನೀವು? ಹೆಂಗದವ ಮಾವಿನಕಾಯಿ ಅಂತೇಳಿ ಏನ್ ಮಾವಿನಕಾಯಿ ನೋಡಿ ಇಲ್ಲ ನೀ ಏನೇವ ಹೆಂಗ್ ಮಾತಾಡ್ತೀಯಲ್ಲ? ಇಲ್ಲಿ ಮಠ ಬಂದು ಹಂಗ ಬರೀ ಕೈಲೇ ಹೋಗುದಂತ ನೋಡ್ದ. ಹ್ಮ್ ಅದ ಅಂತ ನಾನು ಹೋಗ ಯವ್ವ ಬರುದ್ ಬಂದೇವಿ, ಒಂದೊಂದ್ ಹತ್ತತ್ ಕಾಯಿ ಹರ್ಕೊಂಡ ಹೋಗುಣ್ರಿ. ಕಲ್ಲವ ಬರೀ ಹತ್ತತ್ತಂತಿಯಲ್ಲ, ತ್ವಾಟ ನೋಡಿದ ಹಂಗ ಸುರುದ್ ಬಿದ್ದ ಮಾವಿನಕಾಯಿ ಹತ್ತತ್ ಒಯ್ತಾಳಂತ ನೋಡುನು, ಎಟ್ಟಕತ್ತ ಹರ್ಕೊಂಡ್ ಹೋಗೇ ಬಿಡುನಂತ. ಒಂದ್ ಐವತ್ತು ನೂರು ಮಠ ಹರ್ಕೊಳ್ಳುನಂತ.
ಅಲ್ಲ ಜಯಕ್ಕ, ಆಗಲೇರ ಸೊಂಟ ನೋವು ಅನ್ನಕತ್ತಿದ್ದಿ, ಕೈ ನೋವು ಅನ್ನಕತ್ತಿದ್ದಿ, ಕಾಲ್ ನೋವು ಅನ್ನಕತ್ತಿದ್ದಿ, ಈಗೇನು ನೂರ ಐವತ್ತು ಕಾಯಿ ಹರಿನಂತಿಯಲ್ಲ? ಆಗಲೇ ಇತ್ತು ಪರಕ್ಕ, ಈಗ ಮಾವಿನಕಾಯಿ ನೋಡಿನಲ್ಲ ಹೋಗ್ಬಿಡ್ತದೆಲ್ಲ. ಮಾವಿನಕಾಯಿ ಹರಿದ ಕರೆ ಹೆಂಗ್ ಹರಿದೀಗ? ಇವು ನಿಲ್ಕುದಿಲ್ಲ ನಮಗ. ಹೆಂಗ್ ಹರಿದ? ಗಿಡ ಹತ್ತುದನ? ಗಿಡ ಹತ್ತಾಕ ಯಾರಿಗೂ ಆಗುದಿಲ್ಲ ಈಗ. ಏನ್ ಮಾಡುನ್ರಿ? ಹ್ಮ್ ಏನ್ ಮಾಡುದೀಗ? ಅಯ್ಯಯ್ಯ, ಯೋಚನೆ ಮಾಡ್ಕೊಂತ ಕುಂತ್ರ ಇಲ್ಲೇ ಕುಂದ್ರದು, ಏನ್ ಮಾಡುದು ಏನ್ ಮಾಡುದು ಅಂತೇಳಿ. ಏನಿಲ್ಲ, ಸಣ್ಣರಿದ್ದಾಗ ಮಾಡ್ತಿದ್ದಿಲ್ಲನ, ಕಲ್ಲು ತಗೊಂಡ್ ಹೋಗಿದ್ದು ಮಾವಿನಕಾಯಿ ಬೀಳ್ಸುದು, ಅದ್ನ ಮಾಡುದು. ಈಗ ಬಡ ಬಡ ಅಂದಾಡು ಕಲ್ಲು ಆರಿಸ್ರಿ, ಕಲ್ಲು ಆರಿಸಿ ನೀವು ಕಲ್ಲು ಒಗಿರಿ, ನಾನು ಆರಿಸ್ಕೋತನಂತ ಮಾವಿನಕಾಯಿ. ಲಾಸ್ಟಿಗೆ ಎಲ್ಲಾರು ಕೂಡಿ ಎಷ್ಟೆಷ್ಟು ಬರ್ತಾವಂತೇಳಿ ಹಂಚ್ಕೊಂಡು ತಗೊಂಡ್ ಹೋಗುಣ್ರಂತ. ಹಾ, ಇದು ಕರೆಕ್ಟ್ ಆತ್ ತಗೋ ಜಯಕ್ಕ, ಹಂಗ ಮಾಡೋಣಂತ. ಬಡ ಬಡ ಕಲ್ಲು ಆರಿಸ್ರಂಗಾರ. ಯವ್ವ, ನಾವಲ್ಲಿ ಕಲ್ಲು ಆರಿಸಿ ಕಲ್ಲು ಒಗದು ಮಾವಿನಕಾಯಿ ಆರಿಸ್ಕೊಂಡು ಮಾವಿನಕಾಯಿ ತಗೊಂಡೋಗಿರಿ. ಇದೇನು ನಿಮ್ಮ ಇವ್ರ ಹೊಲನಲ್ಲೇ ತೋಟ? ಆ, ನಿಮ್ಮ ಮಾವನ್ ತೋಟ ಅನ್ಲಿ ಜಯಕ್ಕ. ಯವ್ವ, ಏನಾಗುದಿಲ್ಲ, ಇದು ಮಂದಿ ತೋಟ. ಯಾರ ನೋಡಿರಂದ್ರೆ ಮುಗದ ಹೋಗತ್ ನಮ್ ಕತಿ. ಊರಾನ್ ಮಂದಿ ಮುಂದೆ ಹೇಳಿ ಇದನ್ನ ಮಾಡ್ತಾರ. ಏನು ಬೇಡ, ಯಾ ಕಲ್ಲು ಆರಿಸುದು ಬೇಡ, ಮಾವಿನಕಾಯಿ ಹರಿದು ಬೇಡ, ನಡ್ರಿ ಮನೆಗೆ ಹೋಗು ನಡ್ರಿ. ನೀ ಏನ್ ಮನಿ ಮನಿ ನಿಂತೀಯ ಪಾರಕ್ಕ? ತಡಿ ಒಂದಿಟ್ಟು, ಮನಿ ಎಲ್ಲಿ ಹೋಗುದಿಲ್ಲ. ಈಗ ಇಲ್ಲಿ ಮಠ ಬಂದ ಬಿಟ್ಟೇವಿ, ಒಂದೆರಡು ಹರ್ಕೊಂಡು ಹೋಗೇ ಬಿಡುನಂತ. ಹ್ಮ್ ಒಂದ್ ಕೆಲಸ ಮಾಡುನ. ಏನೋ ನಿಂದ ಕೆಲಸ ಮತ್ತ? ಆ, ನಿನ್ ತಲಿಗೆ ಒಂದೊಂದು ಹೊಳಿತಾವ ನೋಡು, ಅದನ್ನ ಮಾಡು ಇದನ್ನ ಮಾಡುನ. ಬಿಡಾಡಿ ಮೇವಿಂಗ್ ಅಂತ ಬಂದು ಮಾವಿನಕಾಯಿ ನಿಂತಾಳ. ಏನಾಗುದಿಲ್ಲ, ನಡಿ ಮನಿಗೆ ಹೋಗು ನಡಿ. ನನ್ನ ಕೈಲೇ ಕಲ್ಲು ಆರ್ಸಾಕು ಆಗುದಿಲ್ಲ, ಒಗ್ಯಾಕು ಆಗುದಿಲ್ಲ, ನನಗಂತೂ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಯಾರ ನೋಡಿದಂದ್ರೆ ಮಾನ ಮರ್ಯಾದೆ ಎಲ್ಲ ಹೊಕತಿ. ಮನಿಗೆ ಹೋಗು ನಡಿ. ಅಯ್ಯ ಪಾರಕ್ಕ, ನೀನು ಕಲ್ಲು ಆರ್ಸಾಕು ಹೋಗ್ಬೇಡ, ಮಾವಿನಕಾಯಿ ಬೀಳ್ಸಾಕು ಹೋಗ್ಬೇಡ, ಮಾವಿನಕಾಯಿ ಆರ್ಸಾಕು ಹೋಗ್ಬೇಡ. ನಿನ್ನ ಕೆಲಸ ಬಾಳ ಸಿಂಪಲ್ ಐತಿ, ವೆರಿ ವೆರಿ ಸಿಂಪಲ್. ಏನು ಅದು? ಏನಿಲ್ಲ, ನಾವು ಕಲ್ಲಾರಿಸಿ ಮಾವಿನಕಾಯಿ ಬೀಳಿಸ್ತೇವೆ, ಬೀಳಿಸಿ ಆರಿಸ್ಕೋತೇವೆ. ಅಲ್ಲಿ ಮಟ ನೀನು ಯಾರಾರ ಬಂದ್ರನ ಅಂತ ನೋಡ್ಕೊಂತ ನಿಂದ್ರ. ಯಾರಾರ ಬಂದ್ರ ನಮಗ್ ಹೇಳಷ್ಟೇ. ಆಗುದಿಲ್ಲ ನನಗ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನಿಮ್ಮ ಆಟದಾಗಂತೂ ನಾ ಇಲ್ಲ, ನಮ್ಮ ಮನೆಗೆ ಹೋಗ್ತೀನಿ. ಯವ್ವ ಪಾರಕ್ಕ, ಹಂಗ್ಯಾಕ್ ಮಾಡ್ತೀಯ? ಇಲ್ಲಿ ಮಟ ಬಂದ ಬಿಟ್ಟೇವಿ, ಇದೇನಿದು ಒಂದು ಸಣ್ಣ ಕೆಲಸ, ಇಟ್ಟು ಹೆಲ್ಪ್ ಮಾಡಕ್ ಆಗುದಿಲ್ಲ ನಮಗ. ಯಾರಾರ ಬಂದ್ರ ಒಂದಿಟ್ ನೋಡ್ಕೊಂತ ನಿಂದರ ಪಾರಕ್ಕ, ಪ್ಲೀಸ್ ಪಾರಕ್ಕ. ಹಂಗ್ಯಾಕ್ ಮಾಡ್ತೀಯ ಪಾರಕ್ಕ? ಪ್ಲೀಸ್ ಪಾರಕ್ಕ, ಪ್ಲೀಸ್ ಪಾರಕ್ಕ. ಹ್ಮ್ ಆ ತಗೋ, ಇಂಥ ಸೋಗು ಏನ್ ಕಡಿಮೆ ಇಲ್ಲಿ ನಿನಗ. ಬರೀ ಇಂಥ ಸೋಗ್ ಮಾಡ್ತಾಳ ನೋಡು. ಆ ತಗೋ, ನೋಡ್ತಾನಿ. ಯಾರಾರ ಬಂದ್ರಂದ್ರ ಎಲ್ಲಾ ಬಿಟ್ಟ ಮನಿಗೆ ಹೋಗುದಾ ಮತ್ತ? ಹ್ಮ್ ಹಾ, ಬಡ ಬಡ ತಗೋರಿ, ಕಲ್ ತಗೋರಿ, ಬಡ ಬಡ ಒಗಿರಿ ಮಾವಿನಕಾಯಿಗೆ. ಏ ಜಯಕ, ನಾನು ಗಿರ್ಜವ ಕಲ್ಲು ಒಗಿತೀವಿ, ನೀನು ಬಡ ಬಡ ಆರಿಸ್ಕೋಬೇಕು ನೋಡಿ. ಎಲ್ಲೆಲ್ಲಿ ಬೀಳ್ತಾವು, ಎಲ್ಲಿ ಸಂಧ್ಯಾಗ ಗೊಂದ್ಯಾಗ ಎಲ್ಲಿ ಬೀಳ್ತಾವ ಮತ್ತ ಎಲ್ಲಾ ತಗೋಬೇಕಾ ನೀ ಮಾವಿನಕಾಯಿ. ಆಮೇಲೆ ಮತ್ತೆ ಮುಚ್ಚೋದು ಇಡಂಗಿಲ್ಲ, ಎಲ್ಲ ಸವಾನಿಗೆ ಪಾಲಾಗ್ಬೇಕು. ಐ ಕಲ್ಲವ, ಹಂಗ್ಯಾಕಂತೀಯ? ಹ್ಞೂ ಆತ್ ತಗೋ, ನೀವು ಕಲ್ಲು ಒಗಿರಿ ಬಡ ಬಡ, ನಾ ಆರಿಸ್ಕೋತಾನಂತ. ಅತ್ತಾಗ ನಿಂತ್ ನೋಡು ತಡಿವ, ಈ ಬಿಡಾಡ್ಯಾರ ಇನ್ನ ಏನೇನ್ ಕೆಲಸ ಹಚ್ತಾರ ನನಗ. ಇಲ್ಲಿ ಕರ್ಕೊಂಡು ಬಂದು ವಾಚ್ಮನ್ ಕೆಲಸ ಮಾಡ್ಸಾಕತ್ತಾರ ನೋಡ್ ನನ್ನ ಕಡೆ. ಹಾ, ಒಗಿತೇನೆ ಜಯಕ, ನೋಡ ನೋಡಿ ಎಲ್ಲಿ ಬೀಳ್ತತ್ ನೋಡು ಮಾವಿನಕಾಯಿ. ನಾನು ಒಗ್ಯಾತನ್ ಜಯಕ, ನೋಡ, ಸೀದಾ ಮಾವಿನಕಾಯಿಗೆ ಒಗಿತೇನೆ ಈಗ ಗುರಿ ಇಟ್ಟ. ಎಲ್ಲಿ ಬೀಳ್ತೈತೆ ನೋಡ, ಪಟಕ್ಕನ ಆರಿಸ್ಕೋ. ಹ್ಮ್ ಹ್ಮ್ ಒಗಿರ್ ನೀವು, ಬೀಳುದೆಲ್ಲ ನೋಡ್ತಿರ್ತೇನೆ ನಾನು, ಆರಿಸ್ಕೋತೇನೆ ತಗೋರಿ. ಬಡ ಬಡ ಒಗಿರಿ. ಐ, ಬಿತ್ತು ಬಿತ್ತು ಮಾವಿನಕಾಯಿ ಬಿತ್ತು. ಕಲವ, ನೀವು ಒಗದಿದ್ದು ಕರೆಕ್ಟ್ ಮಾವಿನಕಾಯಿಗೆ ಬಿದ್ದು ಕಾಯಿ ಬಿತ್ತು ನೋಡ್ ಕೆಳಗ. ಹಾ, ಬಿತ್ತ, ತಗೋದನ್ ತಗೋ, ಲಗುನ ತಗೋ. ಛೇ, ನಂದ ಬೀಳಿಲ್ ನೋಡ, ಈ ಸತ ಬೀಳ್ತೈತ್ ನೋಡ್ ಜಯಕ. ಹಾ ಹಾ ಒಗಿರಿ ಒಗಿರಿ. ಯವ್ವ ನನ್ ತಲಿಯ, ಅಯ್ಯೋ ತಲಿ ಮಾಡಿದ್ರೆ ಕಲ್ಲು ನನ್ ತಲಿಗ್ ಬಿತ್ತು. ಅಯ್ಯಯ್ಯ, ನೆತ್ತಿ ಸುಳಿಗೆ ಬಿತ್ತ ಕಲ್ಲು, ಹೋತ್ರೆ ನನ್ ತಲಿ ಹೊಡಿತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.